shivamogga ದ ಹುಲಿ ಸಿಂಹಧಾಮದ ಸಿಂಹ ಆರ್ಯ ಇನ್ನಿಲ್ಲ. ಬಹು ಅಂಗಾಂಗ ವೈಫಲ್ಯದಿಂದ ಅದು ಬಳಲ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ಸಿಂಹ ಆರ್ಯ ಇದೀಗ ಮೃತಪಟ್ಟಿದೆ. shivamogga ದ ಹುಲಿ ಸಿಂಹಧಾಮದಲ್ಲಿ ಇದೀಗ ಮತ್ತೊಂದು ಸಿಂಹವನ್ನ ಕಳೆದುಕೊಂಡು ಬಹು ಅಂಗಾಂಗ ವೈಫಲ್ಯದಿಂದ ಗಂಡು ಸಿಂಹ ಆರ್ಯವನ್ನ ಕಳೆದುಕೊಂಡಂತಾಗಿದೆ. ಧಾಮದ ಅತ್ಯಂತ ಹಿರಿಯ ಸಿಂಹ ಆಗಿತ್ತು ಇದು. ಆ ಹಿನ್ನೆಲೆಯಲ್ಲಿ ಇದಕ್ಕೆ ವಿಶೇಷವಾದಂತಹ ಪ್ರವಾಸಿಗರಲ್ಲೂ ಅಭಿಮಾನವಿತ್ತು. ಹದಿನೆಂಟು ವರ್ಷಗಳ ಕಾಲ ಹುಲಿ ಸಿಂಹಧಾಮದಲ್ಲಿ ಇದು ಜೀವನವನ್ನು ನಡೆಸಿದೆ. ಹದಿನೆಂಟೂವರೆ ವರ್ಷದ ಸಿಂಹ ಆರ್ಯ ಇದೀಗ ಬಹು ಅಂಗಾಂಗ ವೈಫಲ್ಯದಿಂದ ಸಾವನ್ನಪ್ಪಿದೆ. ಸಿಂಹಧಾಮದ ಆಕರ್ಷಣೆಯಾಗಿದ್ದಂತಹ ಹಿರಿಯ ಜೀವಿ ಆರ್ಯವಾಗಿತ್ತು. ಎರಡು ಸಾವಿರದ ಎರಡರಲ್ಲಿ ಮೈಸೂರು ಮೃಗಾಲಯದಿಂದ shivamogga ಕ್ಕೆ ಆರ್ಯವನ್ನ ಕರೆತರಲಾಗಿತ್ತು. ಆದರೆ ಇದೀಗ ಬಹು ಅಂಗಾಂಗ ವೈಫಲ್ಯದಿಂದ ವೈದ್ಯರು ಚಿಕಿತ್ಸೆ ನೀಡಿದ್ರೂ ಕೂಡ ಆ ಚಿಕಿತ್ಸೆ ಫಲಕಾರಿಯಾಗದೆ ಸಿಂಹ ಆರ್ಯ ಸಾವನ್ನಪ್ಪಿದೆ. ಸರಿಸುಮಾರು ಹದಿನೆಂಟು ವರ್ಷಗಳ ಕಾಲ shivamogga ದ ಹುಲಿ ಮತ್ತು ಸಿಂಹಧಾಮದಲ್ಲಿ ಇದ್ದಂತಹ ಆರ್ಯ ಇದೀಗ ಬಹು ಅಂಗಾಂಗ ವೈಫಲ್ಯದಿಂದ ಸಾವನ್ನಪ್ಪಿದೆ. ಅದಕ್ಕೆ ವಯಸ್ಸು ಕೂಡ ಆಗಿದ್ರಿಂದ ವೈದ್ಯರು ಚಿಕಿತ್ಸೆ ನೀಡಿದ್ರು ಸಿಂಹ ಆರ್ಯವನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ಬರುವಂತ ಪ್ರವಾಸಿಗರ ಆಕರ್ಷಣೆಗೆ ಆರ್ಯ ಪ್ರಮುಖವಾಗಿ ಪಾತ್ರವಾಗ್ತಾ ಇತ್ತು.
ಆದ್ರೆ ಇದೀಗ ಆರ್ಯವನ್ನ ಹುಲಿ ಸಿಂಹಧಾಮ ಕಳೆದುಕೊಂಡಂತಾಗಿದೆ. ಸರಿಸುಮಾರು ಹದಿನೆಂಟು ವರ್ಷಗಳಿಂದ ಹುಲಿ ಸಿಂಹಧಾಮದಲ್ಲಿ ಆರ್ಯ ಜೀವನವನ್ನು ನಡೆಸಿತು. ಮೈಸೂರು ಮೃಗಾಲಯದಿಂದ ಎರಡು ಸಾವಿರದ ಎರಡರಲ್ಲಿ ಹುಲಿ ಮತ್ತು ಸಿಂಹಧಾಮಕ್ಕೆ ಕರೆತರಲಾಗಿತ್ತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಬರೋಬ್ಬರಿ ಸರಿಸುಮಾರು ಇಪ್ಪತ್ತು ವರ್ಷಗಳ ಹದಿನೆಂಟರಿಂದ ಇಪ್ಪತ್ತು ವರ್ಷಗಳ ಕಾಲ ಹುಲಿ ಸಿಂಹಧಾಮದಲ್ಲಿ ಆರ್ಯ ಇತ್ತು. ಬರುವಂತ ಪ್ರವಾಸಿಗರ ಪ್ರಮುಖ ಆಕರ್ಷಣೆಯ ಕೇಂದ್ರ ಬಿಂದುವಾಗಿತ್ತು. ಇನ್ನು ಹುಲಿ ಸಿಂಹಧಾಮದ ಹಿರಿಯ ಸಿಂಹ ಅನ್ನುವಂತಹ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿತ್ತು. ಆದ್ರೆ ಇದೀಗ ಆರ್ಯ ಸಾವನ್ನಪ್ಪಿದೆ.
ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ.